ಅದರ ಮುಖಾಂತರ ಮೆಡಿಕಲ್ ಏನು ಮಾಫಿಯಾ ಇದೆಯೋ ಅದರ ಹೊರತಾಗಿ ಸಾರ್ವಜನಿಕರಿಗೆ ಅತಿ ಕಡಿಮೆಯಲ್ಲಿ ಔಷಧಿಗಳು ಸಿಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಜನೌಷಧಿ ಕೇಂದ್ರವನ್ನು ಸ್ಥಾಪನೆಯನ್ನು ಮಾಡಿದೆ.
ಹಾಂ ಗಣಪ, ಫೋನ್ ಮಾಡಿದ್ದೆ. ಇಲ್ಲ, ಬೇಡ ಅಂತ ಹೇಳ್ತಾರೆ ಅಲ್ಲಿ. ಹಾಂ, ಅದೇ ನಾಳೆ ಎಲ್ಲ ಕೆಲಸ
ಕೇಂದ್ರ ಸರ್ಕಾರ ನೇರವಾಗಿ ಮಾಡ್ಲಿಕ್ಕೆ ಬರಲ್ಲ. ರಾಜ್ಯದ ಯಾವುದೇ ಯೋಜನೆಗಳನ್ನು ಜಾರಿ ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ಮಾಡಬೇಕಾಗತ್ತೆ. ರಾಜ್ಯ ಸರ್ಕಾರ ಬೇರೆ ವಿಚಾರವನ್ನು ಹಾಕಿ ಈ ಜನೌಷಧಿ ಕೇಂದ್ರಗಳನ್ನ ಮುಚ್ಚೋದ್ರ ಮುಖಾಂತರ
ಅದಕ್ಕೆ ಬೆಳಗ್ಗೆ ನನ್ಗೆ ಹೇಳಪ್ಪ. PDO ಅಧ್ಯಕ್ಷ, PDO ಎಲ್ಲ.
ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರ ಜನರಿಗೆ ಔಷಧಿಗಳು ಕಡಿಮೆ ದರದಲ್ಲಿ ತಲುಪುವಂತಾಗಬೇಕು, ಬಡ ಜನರಿಗೆ ಔಷಧಿ ಸಿಗಬೇಕು ಅನ್ನುವಂಥ ಉದ್ದೇಶ ಇರ್ತಕ್ಕಂಥ ಜನೌಷಧಿಯ ಕೇಂದ್ರಗಳನ್ನ ಈ ತೆಗೆ ಬಿಟ್ಟರೆ ನರೇಂದ್ರ ಮೋದಿಯವರ ಪ್ರಾಬಲ್ಯ ಹೆಚ್ಚಾಗುತ್ತೆ, ಅದನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವನ್ನ ಮುಚ್ಚುವ ಸ್ಥಿತಿಗೆ ತಲುಪುವ ರೀತಿಯಲ್ಲಿ ಅವರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಹಾಂ, ಇಲ್ಲ, ನಾನು ನಿಮ್ಗೆ ಕೇಳ್ದೆ, ನಾನು ಇದಾಗಲ್ಲ, ಸಾಗರದಿಂದ ಬರಬೇಕು.
ಈಗಾಗಲೇ ಆ ಜನೌಷಧಿ ಕೇಂದ್ರಕ್ಕೆ ಬೇಕಾಗುವಂತ ಸಹಕಾರವನ್ನ ಕೊಡದೇನೆ ಅವು ಮುಚ್ಚುವ ಸ್ಥಿತಿಗೆ ತಂದಿದ್ದಾರೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ನಾವು ವಿರೋಧಿಸ್ತೇವೆ. ರಾಜಕೀಯವನ್ನ ನಾವು ಚುನಾವಣೆಯಲ್ಲಿ ಮಾಡಬಹುದೇ ವಿನಃ ನಾವು ಸಹ ಜನಸಾಮಾನ್ಯರಿಗೆ, ಸಮಾಜದ ಕಟ್ಟಕಡೆ ವ್ಯಕ್ತಿಗೂ ತಲುಪಬಹುದಾದಂಥ ಈ ಔಷಧಿಯ ವಿಚಾರದಲ್ಲಿ, ಅದು BPನೋ ಶುಗರು ಬೇರೆ ಬೇರೆ ಕಾಯಿಲೆಗಳು ಸಹ 60 ವರ್ಷ 50 ವರ್ಷ ದಾಟಿದಂಥ ವ್ಯಕ್ತಿಗಳಿಗೆ, ಜನಸಾಮಾನ್ಯರಿಗೆ ಸಹಜವಾಗಿ ಬರ್ತಕ್ಕಂಥ ಕಾಯಿಲೆಗಳು ಅಥವಾ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಕೆಲವು ವಿಚಾರಗಳಿರ್ಬೋದು, ಎಲ್ಲದಕ್ಕೂ ಕಡಿಮೆ ರೇಟಿನಲ್ಲಿ ಜನೌಷಧಿ ಕೇಂದ್ರಗಳಲ್ಲಿ ಔಷಧಿಗಳು ಸಿಗ್ತಾ ಇದ್ದವು. ಹೆಚ್ಚಿನ ದರದಲ್ಲಿ ಮಾರತಕ್ಕಂಥ ಮೆಡಿಕಲ್ ಶಾಪ್ಗಳು ಬೇರೆ ಬೇರೆ ಕಡೆಗೂ ಹೆಚ್ಚಿನ ರೇಟ್ ಕೊಡ್ತಕ್ಕಂಥವರಿಗೆ ಜನ ಹೋಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇನ್ನು ಯಾವುದೋ ಉದ್ದೇಶದ ಕಾರಣದಿಂದ ನಮ್ಮ ಜನೌಷಧಿ ಕೇಂದ್ರಗಳನ್ನ ಮುಚ್ಚುವಂತ ಸರ್ಕಾರದ ಈ ತೀರ್ಮಾನ ಖಂಡನೀಯ ಅಂತ ಹೇಳ್ತಾ, ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಆಸ್ಪತ್ರೆ ಎದುರುಗಡೆಗೆ ನಾವು ಈ ದಿನ ಪ್ರತಿಭಟನೆಯನ್ನ ಮೌನವಾಗಿ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯ ಘೋಷಣೆಗಳನ್ನು ಕೂಗೋದು ಮತ್ತೊಂದು ಮಾಡದೇನೆ ಮೌನವಾಗಿ ಪ್ರತಿಭಟಿಸೋದ್ರ ಮುಖಾಂತರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರದ ಆರೋಗ್ಯ ಇಲಾಖೆಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಈ ವಿಷಯವನ್ನ ಪರಿಗಣಿಸಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಇದು ಜನರಿಗೆ ಸಿಗ್ಬೋದಾದಂಥ ಸೌಲಭ್ಯಗಳನ್ನ ಕಡಿಮೆ ದರದಲ್ಲಿ, ಕಡಿಮೆ ರೇಟ್ನಲ್ಲಿ ಕೊಡ್ತಕ್ಕಂಥ ಈ ಯೋಜನೆ ಜಾರಿಗೊಳಿಸುವಂತಹದ್ದೇನು ಮೊದಲು ಮಾಡಿದ್ರು ಅದನ್ನು ಕಂಟಿನ್ಯೂ ಮಾಡಬೇಕು. ಈಗಾಗಲೇ ಏನು ನಿಲ್ಲಿಸುವಂತ ಪ್ರಯತ್ನ ನಡೆದಿದ್ದು ಅದನ್ನು ಕೈ ಬಿಡಬೇಕು ಅನ್ನುವಂಥ ಒತ್ತಾಯವನ್ನ ನಾವು ಭಾರತೀಯ ಜನತಾ ಪಾರ್ಟಿಯ ಸಿದ್ದಾಪುರ ಮಂಡಲದ ವತಿಯಿಂದ ಇವತ್ತಿಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಆಗ್ರಹ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಬಂದ್ ಮಾಡತಕ್ಕಂಥ ತೀರ್ಮಾನ ಯಾವ ಉದ್ದೇಶದಿಂದ ತಗೊಂಡಿದೆ ಅನ್ನೋದಕ್ಕೆ ಯಾವುದೇ ನಿಖರವಾದಂಥ ಕಾರಣಗಳಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಈ ತೀರ್ಮಾನ ತಗೊಂಡಿದೆ ಅಂತಲೇ ಹೇಳಬೇಕು. ಬಹುಶಃ ಜನೌಷಧಿ ಕೇಂದ್ರದಲ್ಲಿ ಸಿಗ್ತಕ್ಕಂಥ ಔಷಧಿಗಳು ಮಾರುಕಟ್ಟೆಯಲ್ಲಿ ಲಭ್ಯ ಆಗ್ತಕ್ಕಂಥ ಔಷಧಿಗಳಿಗೆ ಹೋಲಿಸಿದ್ರೆ ಅರ್ಧಕ್ಕಿಂತ ಹೆಚ್ಚು ಕಡಿಮೆ ಮೊತ್ತದಲ್ಲಿ ಜನಸಾಮಾನ್ಯರಿಗೆ ದೊರಕ್ತಾ ಇದೆ. ಅತ್ಯುತ್ತಮ ಗುಣಮಟ್ಟದ ಮತ್ತು ಕಡಿಮೆ ವೆಚ್ಚದ ಔಷಧಿಗಳು ಜನರಿಗೆ ದೊರಕಬಾರದು ಎನ್ನುವ ಉದ್ದೇಶದಿಂದ ಕರ್ನಾಟಕ ರಾಜ್ಯ ಸರ್ಕಾರ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡತಕ್ಕಂಥ ನಿರ್ಣಯ ತಗೊಂಡಿರೋದು ಖಂಡನೀಯ ಮತ್ತು ಇದು ಜನಪರವಾಗಿ ಇಲ್ಲ ಅನ್ನೋದನ್ನ ಮೇಲ್ನೋಟಕ್ಕೆ ತೋರಿಸ್ತಾ ಇದೆ. ಕರ್ನಾಟಕ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಕೇವಲ ರಾಜಕೀಯ ಮತ್ತು ಮತ ಬ್ಯಾಂಕನ್ನ ಅಭಿವೃದ್ಧಿಪಡಿಸುವ ಹುನ್ನಾರ ಜೊತೆಗೆ ಜನವಿರೋಧಿ ಚಟುವಟಿಕೆಗಳ ಮೂಲಕ ಈಗಾಗಲೇ ಎಷ್ಟು ಕುಪ್ರಸಿದ್ಧಿಯನ್ನು ಪಡೆದಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಯಾರಿಗೂ ಗೊತ್ತಾಗೋದಿಲ್ಲ.
ಕೇವಲ 2 ವರ್ಷದಲ್ಲಿ ಕರ್ನಾಟಕದ ಆರ್ಥಿಕತೆಯನ್ನು ಹಾಳು ಮಾಡೋದ್ರ ಜೊತೆಗೆ ಬಡ ಸಾಮಾನ್ಯರ ಜನಜೀವನವನ್ನು ಕೂಡ ಹಾಳು ಮಾಡ್ತಾ ಇರೋದು ಈ ಒಂದು ಜನೌಷಧಿ ಕೇಂದ್ರದ ರದ್ದಾಯಿತಿ ಮೂಲಕ ಗೊತ್ತಾಗುತ್ತೆ. ಕೇಂದ್ರ ಸರ್ಕಾರದ ಬಹಳ ಜನೋಪಯೋಗಿ ಒಂದು ಕಾರ್ಯಕ್ರಮ ಜನೌಷಧಿ ಕೇಂದ್ರ. ಇದು ನಿಜವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬರೋಂಥವರೇ ಹೆಚ್ಚಿನವರು ಬಡ ರೋಗಿಗಳು. ಅವರ ಸೌಲಭ್ಯಕ್ಕೆ ಇರತಕ್ಕಂಥ ಈ ಜನೌಷಧಿ ಕೇಂದ್ರವನ್ನು ರದ್ದು ಮಾಡೋದ್ರ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರ ಬಹಳ ಬಡ ಜನರ ಹೊಟ್ಟೆ ಮೇಲೆ ಮತ್ತು ಬಡ ರೋಗಿಗಳ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಒಂದು ದೊಡ್ಡ ಹುನ್ನಾರವನ್ನ ನಡೆಸಿದೆ ಅಂತಲೇ ಹೇಳಬೇಕು.
ಹೇಳಿ ಅಂದು ತೆರೆದಿರುವಂಥದ್ದನ್ನ ಇವತ್ತಿನ ಕಾಂಗ್ರೆಸ್ ಸರ್ಕಾರ, ನಮ್ಮ ರಾಜ್ಯದಲ್ಲಿರುವಂಥ
ತಗೊಂಡೇನೆ ನಮ್ಗೆ
ಬರಲಿಲ್ಲ.
ಕಾಂಗ್ರೆಸ್ ಸರ್ಕಾರ ಇವತ್ತು ಜನೌಷಧಿ
ಇಟ್ಟು ಬಂದೆ.
ಅಲ್ಲ ಆಫೀಸಿನ
ಕೇಂದ್ರವನ್ನ ಸರ್ಕಾರಿ ಆಸ್ಪತ್ರೆಗಳ ಒಳಗೆ ಇರುವುದನ್ನ ನೀವು ಇಲ್ಲಿಂದ ಖಾಲಿ ಮಾಡ್ರಿ ಅಂತ ಹೇಳಿ ಸನ್ಮಾನ್ಯ ಆರೋಗ್ಯ ಮಂತ್ರಿಗಳಾಗಿರುವಂಥ ದಿನೇಶ್ ಗುಂಡೂರಾವ್ ಅವರು ಅದನ್ನ ಅವರಿಗೆ ಆದೇಶವನ್ನು ಮಾಡಿದ್ದಾರೆ, ಇದನ್ನ ಆಸ್ಪತ್ರೆ ಒಳಗಡೆಯಿಂದ ಹೊರಗೆ ಹಾಕ್ರಿ ಅಂತ ಹೇಳಿ.
ಈಗ ಇವರು ಬಂದ್ ಮಾಡಿದ ಅಥವಾ ಬಂದ್ ಮಾಡ್ಯಾರೆ ಮತ್ತೆ ಓಪನ್ ಕಾಣಿಲ್ಲ ನಿನ್ನೆಲ್ಲ ಓಪನ್ ಇತ್ತು. ಇಲ್ಲ, ನಿನ್ನೆ ಓಪನ್ ಇತ್ತು.
ಅವರ ಉದ್ದೇಶ ಬಡವರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಉದ್ದೇಶ ಅಲ್ಲ ಕಾಂಗ್ರೆಸ್ ಸರ್ಕಾರದ. ಬಡವರನ್ನು ಹತ್ತಿಕ್ಕುವಂತ ಕೆಲಸ ಸದಾ ಮಾಡ್ತಾ ಇದ್ದಾರೆ. ಅದನ್ನ ನಾವು ಬಡವರ ಪರವಾಗಿದ್ದೀವಿ ಅಂತ ಹೇಳಿ ಪೋಜ್ ಕೊಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಮೇಲೆ ಗೊತ್ತಾಗ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವಂತ ಜನೌಷಧಿ ಕೇಂದ್ರವನ್ನ ಸ್ಥಳಾಂತರ ಮಾಡೋದಕ್ಕೆ ಏನವರು ಮೊನ್ನೆ ದಿನೇಶ್ ಗುಂಡೂರಾವ್ ಅವರೇನು ಆದೇಶ ಮಾಡಿದ್ದಾರೆ, ಮೇಲೆ ಅರ್ಥ ಆಗ್ತದೆ ಇವರು ಜನ ವಿರೋಧಿ ಸರ್ಕಾರ ಮತ್ತು ಬಡವರ ವಿರೋಧಿ ಸರ್ಕಾರ, ಬಡವರಿಗೆ ಅನ್ಯಾಯ ಮಾಡ್ತಿರುವಂತ ಸರ್ಕಾರ ಅಂತ ಹೇಳಿ ಎಲ್ಲಾ ಜನರಿಗೂ ಗೊತ್ತಾಗ್ತದೆ. ಜನೌಷಧಿ ಕೇಂದ್ರಪ್ಪ ಅಂತಂದ್ರೆ ಬಡವರಿಗೆ ಅರ್ಧ ರೇಟಲ್ಲಿ ಮುಕ್ಕಾಲು 90% ಸಬ್ಸಿಡಿ ಸಿಕ್ಕುವಂತ ಜನೌಷಧಿ ಕೇಂದ್ರದಲ್ಲಿ ಎಲ್ಲಾ ವಿವಿಧ ಬಡವರಿಗೆ ಸಿಕ್ಕುವಂತ ಔಷಧಿಗಳನ್ನ ಪೂರೈಕೆ ಮಾಡುವಂಥದ್ದನ್ನ ಅವರಿಗೆ ಸಹಿಸ್ಕೊಳ್ಳಕ್ ಆಗದೆ ಅವರು ಏನು ಈ ಮೆಡಿಕಲ್ ಮಾಫಿಯಾ ಇದ್ರಾಗೆ ಒಳಪಟ್ಟು ಅವರ ಲಾಭಕ್ಕಾಗಿ ಬಡವರಿಗೆ ಸಿಕ್ಕುವಂತ ಅನುಕೂಲವನ್ನ ಹತ್ತಿಕ್ಕುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರಾಗಿರುವಂಥ ದಿನೇಶ್ ಗುಂಡೂರಾವ್ ಅವರು ಈ ಆದೇಶವನ್ನ ಕೂಡಲೇ ಹಿಂಪಡಿಬೇಕು. ಹಿಂಪಡೆದೇ ಇದ್ರೆ ಇವತ್ತೇನು ನಮ್ಮ ದೇಶಾದ್ಯಂತ ಮತ್ತು ನಮ್ಮ ರಾಜ್ಯಾದ್ಯಂತ ಪ್ರತಿ ತಾಲೂಕಿನಲ್ಲಿ ನಮ್ಮ ಮಂಡಲ ವತಿಯಿಂದ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೋ, ಅದೇ ರೀತಿ ಮುಂದೆ ನಮ್ಮ ರಾಜ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ಉಗ್ರವಾದ ಹೋರಾಟವನ್ನ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ. ಜನೌಷಧ ಕೇಂದ್ರ ಪುನಃ ಸ್ಥಾಪನೆಗೆ ನಮ್ಗೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಒಳಗಡೆ ಅವಕಾಶ ಮಾಡಿ ಕೊಡದೇ ಇದ್ರೆ ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನ ಮಾಡಬೇಕು ಅನ್ನುವಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನಾವು ಮಾಧ್ಯಮದ ಮುಖಾಂತರ ಇವತ್ತು ನೀಡ್ತಾ ಇದ್ದೇವೆ.
ಯಾರೇ ಇಲ್ಲ ಬಂದಿದ್ದ.
ನಾವು ಇವತ್ತು ಮೌನ ಪ್ರತಿಭಟನೆ.